ಹೊಸ ರೇಷನ್ ಕಾರ್ಡ್ ಅರ್ಜಿದಾರರಿಗೆ ಇಲ್ಲೊಂದು ಮುಖ್ಯವಾದ ಮಾಹಿತಿ. ನಾನಾ ಕಾರಣಗಳಿಗಾಗಿ ಹೊಸ ಪಡಿತರ ಕಾರ್ಡ್ ಪಡೆಯಲು ಅರ್ಜಿದಾರರು ಕಾದು ಕುಳಿತಿದ್ದಾರೆ. ಇಂಥವರಿಗಾಗಿ ಹೊಸ ರೇಷನ್ ಕಾರ್ಡ್ ಮಾಡಲು ಅರ್ಜಿ ಆಹ್ವಾನ, ಎರಡು ಗಂಟೆ ಕಾಲಾವಕಾಶದ ಮಿತಿ, ತಿದ್ದುಪಡಿಗೆ ಅವಕಾಶ, ಇಂಥ ಸುದ್ದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುತ್ತವೆ ಮತ್ತು ಇದನ್ನು ನಂಬಿಕೊಂಡು ಕೆಲವರು ಕೆಲಸ ಕಾರ್ಯ ಬಿಟ್ಟು ಸೈಬರ್ ಮುಂದೆ ಅಲೆದಾಡುತ್ತಿರುತ್ತಾರೆ. ರೇಷನ್ ಕಾರ್ಡ್ ಅರ್ಜಿದಾರರೇ, ಇಂಥ ಸುದ್ದಿಗಳಿಗೆ ಕಿವಿಗೊಡಬೇಡಿ. ಈಗಾಗಲೇ ರೇಷನ್ ಕಾರ್ಡ್ ಹೊಂದಿರುವವರಿಗೆ ತಿದ್ದುಪಡಿಗೆ ಅವಕಾಶ ನೀಡಿದರೂ ಹೊಸ ರೇಷನ್ ಕಾರ್ಡ್ಗೆ ಸದ್ಯ ಅರ್ಜಿ ಸ್ವೀಕರಿಸುವುದಿಲ್ಲ. ಗ್ಯಾರಂಟಿ ಯೋಜನೆಯಿಂದ ಈಗಾಗಲೇ ಮೂರು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಸ್ವೀಕೃತಗೊಂಡಿದ್ದು ಪರಿಶೀಲನೆ ಬಾಕಿ ಇದೆ ಮತ್ತು ಅತಿ ಅವಶ್ಯಕ ಇರುವವರಿಗೆ ಮಾತ್ರ ಈ ಹೊಸ ರೇಷನ್ ಕಾರ್ಡ್ ನೀಡಲಾಗುತ್ತದೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ನೀಡುವಾಗ ಆಹಾರ ನಾಗರಿಕ ಸರಬರಾಜು ಇಲಾಖೆ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಇದರ ಬಗ್ಗೆ ಮಾಹಿತಿ ನೀಡುತ್ತದೆ ಮತ್ತು ಪ್ರಕಟಣೆಯನ್ನು ಕೂಡ ಹೊರಡಿಸುತ್ತದೆ. ಒಂದು ಮೂಲದ ಪ್ರಕಾರ ಫೆಬ್ರವರಿಯಲ್ಲಿ ಜಿಲ್ಲಾವಾರು ಒಂದು ಅಥವಾ ಎರಡು ದಿನ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ನೀಡುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಆದರೂ ಇದು ಅಧಿಕೃತ ಮಾಹಿತಿಯಲ್ಲ. ಇನ್ನು ತಿದ್ದುಪಡಿಗೂ ಕೂಡ ಎಲ್ಲೋ ಒಂದೆರಡು ಗಂಟೆ ಅವಕಾಶವಿರುತ್ತದೆ ಅಷ್ಟೇ. ಆದರೆ ಅಲ್ಲೂ ಕೂಡ ಸರ್ವರ್ ಸಮಸ್ಯೆ ತಲೆದೋರಿದರೆ ತಿದ್ದುಪಡಿಯು ಕಷ್ಟ ಸಾಧ್ಯ. ಆದ್ದರಿಂದ ತಿದ್ದುಪಡಿದಾರರು ನಿಮ್ಮ ತಿದ್ದುಪಡಿಗೆ ನೀಡಬೇಕಾದ ಎಲ್ಲ ದಾಖಲೆಗಳನ್ನು ನಿಮ್ಮ ಹತ್ತಿರದ ಸೈಬರ್ಗೆ ಒದಗಿಸಿಡಿ. ಯಾವಾಗ ಈ ತಿದ್ದುಪಡಿಗೆ ಅವಕಾಶ ಸಿಗುತ್ತದೋ ಆಗ ಅವರು ತಿದ್ದುಪಡಿ ಮಾಡಿರುತ್ತಾರೆ. ಈ ತಿದ್ದುಪಡಿಗೆ ಬಯೋಮೆಟ್ರಿಕ್ ಅವಶ್ಯಕತೆ ಇರುವುದಿಲ್ಲ. ಒ ಟಿ ಪಿ ವೆರಿಫಿಕೇಷನ್ ಇರುವುದರಿಂದ ಸೈಬರ್ ಅವರಿಗೆ ಒ ಟಿ ಪಿ ಹೇಳಿದರೆ ಸಾಕು, ನಿಮ್ಮ ತಿದ್ದುಪಡಿ ಮನೆಯಿಂದಲೇ ಸುಲಭವಾಗಿ ಆಗುತ್ತದೆ. ಈ ಥರದ ರೇಷನ್ ಕಾರ್ಡ್ನ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.